Hello friends, welcome back to my the video. ಈ ವಿಡಿಯೋದಲ್ಲಿ ನಾನು ಸುದೀಪ್ ಅವರ potraitನ ಮಾಡ್ತಾಯಿದ್ದೀನಿ. ಇದನ್ನು ನಾನು ಫಸ್ಟಿಂದ ಫುಲ್ವರೆಗೂ ನಾನು ಡೀಟೇಲಿಂಗ್ ಅಂದರೆ ಎಲ್ಲ ಹೇಳ್ಕೊಡ್ತೀನಿ. ಅಂದರೆ ಈ ವಿಡಿಯೋ ನೋಡಿ ನಿಮಗೆ ಇದು ಪುನೀತ್ ಅವ್ರದ್ದು ಡ್ರಾಯಿಂಗು, ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ. ಮತ್ತು ಈ ವಿಡಿಯೋ ನೋಡಿ, ಇದು ನಾನು ವಿರಾಟ್ ಕೊಹ್ಲಿ ಅವರ potrait ಮಾಡಿದ್ದೆ. ಅವೆರಡು ನೋಡಿದರೆ ಈ ವಿಡಿಯೋ ನಿಮಗೆ ಗೊತ್ತಾಗುತ್ತೆ, ಆಯಿತಾ. ಮತ್ತು ಶೇಡಿಂಗ್ ಟ್ರಿಕ್ಸ್ನ ಒಂದೊಂದು ಸ್ವಲ್ಪ ಟ್ರಿಕ್ಸ್ನ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಹೇರ್ಸು ಸ್ವಲ್ಪ ಡೀಟೇಲ್ ಯಾವ ಥರ ಮಾಡೋದು, ಹೈಲೈಟ್ ಯಾವ ಥರ ಹಾಕೋದು, ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಆಯಿತಾ. ನೀವು ಫಸ್ಟಿಂದ ಫುಲ್ವರೆಗೂ ನೋಡಿದರೆ ವಿಡಿಯೋ ಅರ್ಥ ಆಗುತ್ತೆ, ಆಯಿತಾ. ತಡ ಮಾಡದೆ ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ನಾನು ಆ್ಯಸ್ ಯೂಶುವಲ್ ಗ್ರಿಡ್ ಮೆಥಡ್ನ ಹಾಕ್ತೀನಿ, ಆಯಿತಾ. ಈ ಗ್ರಿಡ್ ಮೆಥಡ್ನ ನಾನು ಪುನೀತ್ ಅವ್ರದ್ದು potrait ಮಾಡುವಾಗ ಆ ವಿಡಿಯೋದಲ್ಲಿ ಫುಲ್ ಹೇಳ್ಕೊಟ್ಟಿದ್ದೀನಿ, ನೀವು ಅದನ್ನು ನೋಡಬೇಕು, ಆಯಿತಾ. ಇದು ನಾನು ಈಗ ಹಾಕ್ತೀನಿ, ಆಯಿತಾ. ಗ್ರಿಡ್ನ ಹಾಕ್ಕೊತೀನಿ. ಇದು ಲಾಸ್ಟ್ ಲೈನ್ ಹಾಕ್ತಾ ಇದ್ದೀನಿ. ನಾವು ನೋಡಿ ಈ ಗ್ರಿಡ್ ಮೆಥಡಲ್ಲಿ ಮೇನು ಈ ಲೈನ್ಸ್ನ ನಾವು ಅಂದರೆ ಲೈಟಾಗಿ ಹಾಕೋಬೇಕಾಯ್ತು. ಯಾವಾಗಲೂ ಈ ಲೈನ್ಸ್ನ ನಾವು ಡಾರ್ಕಾಗಿ ಹಾಕೋಬಾರ್ದು, ಅಂದರೆ ಅಳಿಸ್ಕೊಳಕ್ಕೆ ಅದು ಈಸಿ ಆಗ್ಬೇಕಂದ್ರೆ ನಾವು ಲೈಟಾಗಿ ಹಾಕೋಬೇಕಾಯ್ತಾ. ಈಗ ನಾವು ಲೇಬಲ್ ಹಾಕೋಬೇಕಾಯ್ತಾ. 1 ಇದೇ ನಾನು ಆ ಫೋಟೋನ ಸೆಟ್ ಮಾಡ್ಕೊಂಡಿದ್ದೀನಿ ಸುದೀಪ್ ಸರ್ದು. ಇದಕ್ಕೆ ನಾನು ಇಲ್ಲಿ ಲೈನ್ ಹಾಕ್ತೀನಿ ನೋಡಿ, ಇದು ಇಷ್ಟಾಗುತ್ತೆ. ಇದಕ್ಕೆ ನಾವು ಇಲ್ಲಿ ಒಂದೊಂದನ್ನು ಗ್ರಿಡ್ನ ಡ್ರಾ ಮಾಡ್ತಾ ಹೋಗ್ತೀನಿ. ಅದು ನಾನಿಲ್ಲಿ ಸ್ಪೆಕ್ಟಿಂದನೇ ಸ್ಟಾರ್ಟ್ ಮಾಡ್ತೀನಿ, ಆಯಿತಾ. ಈಗ ಬನ್ನಿ ಸ್ಟಾರ್ಟ್ ಮಾಡ್ತೀನಿ. ಈಗ ಎಲ್ಲ ಕಂಪ್ಲೀಟ್ ಆಗಿದೆ, ಸ್ಪೆಕ್ಟು ಇಷ್ಟಲ್ಲಿ ಕಂಪ್ಲೀಟ್ ಆಗಿದೆ. ಆ ರೆಫರೆನ್ಸ್ ಫೋಟೋದಲ್ಲಿ ನಿಮಗೆ ಆ ಗ್ರಿಡ್ ಹಾಕಿದ್ರಲ್ಲಿ ಯಾವ ಥರ ಇರುತ್ತೆ ಆದರೆ ಅದೇ ಥರ ನೀವು ಕರೆಕ್ಟಾಗಿ ಬಿಡಿಸ್ಕೋಬೇಕು, ಆಯಿತಾ. ಒಂದು ಚೂರು ಮಿಸ್ಟೇಕ್ ಆದರೂ ಡ್ರಾಯಿಂಗು ಹಾಳಾಗುತ್ತೆ. ಅದಕ್ಕೆ ನೀವು ಕರೆಕ್ಟಾಗಿ ಆ ಗ್ರಿಡ್ ಮೇಲೆ ಫೋಕಸ್ ಕೊಟ್ಟು ಕರೆಕ್ಟಾಗಿ ಮಾಡಿದರೆ ಈ ಥರ ಬರುತ್ತೆ, ಆಯಿತಾ. ಈಗ ಸ್ಪೆಕ್ಟ್ ಆಗಿದೆ ನೋಡಿ, ಈ ಥರ ಬಂದಿದೆ. ನೆಕ್ಸ್ಟು ಈಗ ನಾವು ಫೇಸ್ ಕಟ್ ಎಲ್ಲ ಮಾಡಿ ನಿಮಗೆ ಆಮೇಲೆ ತೋರಿಸ್ತೇನೆ, ಆಯ್ತಾಗಿದೆ ನೋಡಿ ಫೇಸ್ ಕಟ್ಟು. ನಾವು ಯಾವಾಗಲೂ ಗ್ರಿಡ್ ಮೆಥಡಲ್ಲಿ ಡ್ರಾ ಮಾಡುವಾಗ ಮೆಕ್ಯಾನಿಕ್ ಪೆನ್ಸಿಲೇ ತೊಗೋಬೇಕು. ಯಾಕಂದರೆ ನೋಡಿ ಇದು ಮೇನ್ ಪಾಯಿಂಟ್ ಬೇಕು. ಅಂದರೆ ಇಲ್ಲಿ ಗ್ರಿಡ್ ಮೆಥಡಲ್ಲಿ ಡ್ರಾ ಮಾಡುವಾಗ ಈ ಥರ ಇದ್ದಿದೆ ಮೆಕ್ಯಾನಿಕ್ ಪೆನ್ಸಿಲ್ಲೇ ಬೆಸ್ಟು, ಆಯಿತಾ. ಡ್ರಾ ಮಾಡೋಕ್ಕೆ ಇಲ್ಲೆಲ್ಲ ಅಂದರೆ ಡೀಟೇಲಿಂಗ್ ಮಾಡೋ ಥರ ಇರುತ್ತೆ, ಆಯಿತಾ. ಈ ಬಾಕ್ಸಲ್ಲಿ ಅದೇ ರೀತಿ ಕರೆಕ್ಟಾಗಿ ಮಾಡಬೇಕಂತಿರುತ್ತೆ. ಅದು ಈ ಪೆನ್ಸಿಲಲ್ಲಿ ಆಗೋಲ್ಲ, ಆಯಿತಾ? ಅದಕ್ಕೆ ನಾವು ಈ ಪೆನ್ಸಿಲ್ ನೋಡ್ಬೇಕು. ನೋಡಿ, ಇದು ಎಷ್ಟು ನೀಡಲ್ ಎಷ್ಟು ದಪ್ಪ ಇದೆ ನೋಡಿ, ಇದು ನೋಡಿ, ಆಯಿತಾ? ಅದಕ್ಕೆ ಇದು ಬೆಸ್ಟು. ನೆಕ್ಸ್ಟು ಏನಂದರೆ, ನಾವು ಆ ಗ್ರಿಡ್ ಆ್ಯಪಲ್ಲಿ ಒಂದೊಂದು ಬಾಕ್ಸಲ್ಲಿ ಕೂಡ ನೋಡ್ಕೊತ ಬಿಡಿಸ್ಕೊತ ಹೋಗ್ಬೇಕು, ಆಯಿತಾ? ಇದು 4ಅಲ್ಲಿ 4 ಮತ್ತು ಈ ಕಡೆಯಿಂದ 2 ಅಲ್ಲಿ ಯಾವ ಥರ ಇದೆ. ಮತ್ತು ನೋಡಿ, ಇದು 4ಅಲ್ಲಿ, ಇದು ಫಸ್ಟ್ ಬಾಕ್ಸಲ್ಲಿ, ಫಸ್ಟ್ ರೋ ಫೋರ್ತ್ ಬಾಕ್ಸಲ್ಲಿ ಯಾವ ಥರ ಇದೆ ಅಂತ ಬಿಡಿಸ್ಕೊತ ಹೋಗ್ಬೇಕು. ಮತ್ತು ಥರ್ಡ್ ರೋ ಅಲ್ಲಿ ಫಿಫ್ತ್ ಬಾಕ್ಸಲ್ಲಿ ಯಾವ ಥರ ಇದೆ ಅಂತ ಬಿಡಿಸ್ಕೊತ ಹೋಗಬೇಕು, ಆಯಿತಾ? ಇದು ಮೇನು. ನೀವು ಇದನ್ನೇ ನೀವು ಫುಲ್ಲು ಡ್ರಾಯಿಂಗ್ ಮುಗಿಯೋವರೆಗೂ ಇದೇ ಥರ ನೀವು ನೋಡ್ತಾ ಮಾಡ್ತಾ ಹೋಗ್ತಾ ಇದ್ದರೆ ಕರೆಕ್ಟಾಗಿ ಡ್ರಾಯಿಂಗು ಆ ಇದರಲ್ಲಿ ಆ ಸ್ಪೆಸಿಫಿಕ್ ಸ್ಪೇಸಲ್ಲಿ ಕುಂದ್ರುತ್ತೆ. ಆಮೇಲೆ ನಿಮಗೆ ಡ್ರಾಯಿಂಗು ಸಖತ್ತಾಗಿ ಬರುತ್ತೆ, ಆಯಿತಾ? ನೋಡಿ, ಈಗ ನಿಮಗೆ ಕಾಣ್ತಾ ಇದೆ ನೋಡಿ, ಸುದೀಪ್ ಅವ್ರದ್ದು ಫೇಸು ಸ್ಟ್ರಕ್ಚರ್ ಬಂದಿದೆ. ಇದಕ್ಕೆ ನಾವು ಇನ್ನೂ ಡೀಟೇಲಿಂಗು, ನೋಸು, ಮೌತು, ಬಿಯರ್ಡು ಎಲ್ಲ ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ, ಆಯಿತಾ? ಈಗ ನಾನು ಮೌತು, ಬಿಯರ್ಡು ಮಾಡ್ತೀನಿ, ಆಯಿತಾ? ಲಾಸ್ಟಿಗೆ ನೋಸು ಹೇಳ್ಕೊಡ್ತೀನಿ ನಿಮಗೆ. ಅದು ಸ್ವಲ್ಪ ಸ್ಪೆಷಲ್ ಇದೆ ಈ ಇದರಲ್ಲಿ ಸ್ವಲ್ಪ ಚೇಂಜಾಗಿ ಹೇಳ್ಕೊಡ್ತೀನಿ, ಆಯಿತಾ? ಅದಕ್ಕೆ ನೀವು ನೋಡಿ, ಫಸ್ಟಿಂದ ಫುಲ್ವರೆಗೂ ನೋಡಬೇಕು ವೀಡಿಯೋ, ನೀವು ಯಾರು ಸ್ಕಿಪ್ ಮಾಡಬೇಡಿ, ಅಂದರೆ ನಿಮಗೆ ಗೊತ್ತಾಗುತ್ತೆ, ಆಯಿತಾ? ಯಾವ ಥರ ಏನು ಮಾಡೋದು ಅಂತ ಗೊತ್ತಾಗುತ್ತೆ, ಆಯಿತಾ? ಈಗ ನಾನು ಮೌತು ಬಿಯರ್ಡು ಮಾಡ್ತೀನಿ ನೋಡಿ. ಈಗ ಬಿಯರ್ಡು ಕೂಡ ಕಂಪ್ಲೀಟ್ ಆಗಿದೆ. ಇದು ನಿಮಗೆ ಏನಕ್ಕೆ ಗ್ಯಾಪ್ ಬಿಟ್ಟಿದ್ದೀನಿ ಅಂದರೆ, ಆ ರೆಫರೆನ್ಸ್ ಫೋಟೋದಲ್ಲಿ ಸುದೀಪ್ ಅವ್ರದ್ದು ರೆಫರೆನ್ಸ್ ಫೋಟೋದಲ್ಲಿ ಇದೇ ಥರ ಇದೆ, ಆಯಿತಾ? ಅದು ನಿಮಗೆ ನೋಸ್ ಮಾಡಿದ ಮೇಲೆ ಇದು ಗೊತ್ತಾಗುತ್ತೆ, ಆಯಿತಾ? ಇದು ಏನಕ್ಕೆ ಈ ಥರ ಇದೆ ಇಲ್ಲಿ ಅಂತ ಗೊತ್ತಾಗುತ್ತೆ. ಈ ರೆಫರೆನ್ಸ್ ಫೋಟೋ ನೋಡಿ, ಇಲ್ಲಿ ಈ ಥರ ಇದೆ, ಆಯಿತಾ? ಅದಕ್ಕೆ ನೆಕ್ಸ್ಟು ನಾನು ನಿಮಗೆ ನೋಸ್ ಮಾಡೋದು ಯಾವ ಥರ ಅಂತ ಹೇಳ್ತೀನಿ, ಆಯಿತಾ? ಫಸ್ಟು ನಾವಿಲ್ಲಿ ನಾವು ಲೈನ್ ಹಾಕೋಬೇಕಾಗುತ್ತೆ ಬಾಕ್ಸಲ್ಲಿ, ಏಕೆಂದರೆ ನಾವಿಲ್ಲಿ ನೋಸ್ ಮಾಡಬೇಕಲ್ಲ, ಅದಕ್ಕೆ ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ ನಾನು. ಇದು ಸ್ಪೆಷಲ್ಲು ಅಂದರೆ ನಾನು ಇದನ್ನು ಪುನೀತ್ ಅವ್ರದ್ದು ಡ್ರಾಯಿಂಗಲ್ಲಿ ಕೂಡ ಹೇಳ್ಕೊಟ್ಟಿದ್ದೆ, ಆದರೆ ಇದರಲ್ಲಿ ನಾನು ಕರೆಕ್ಟಾಗಿ ನಿಮಗೆ ಇಲ್ಲಿ ಸೆಟ್ಟಿಂಗ್ಸ್ ಪ್ಲೇ ಆಗುತ್ತೆ ನೋಡಿ ಈ ಕಡೆ. ಆ ಸೆಟ್ಟಿಂಗ್ಸು ಆ ಗ್ರಿಡ್ ಆ್ಯಪಲ್ಲಿ ಆ ಥರ ಸೆಟ್ಟಿಂಗ್ಸ್ ಮಾಡ್ಕೋಬೇಕಂತ ಕಾಣ್ತಾ ಇದೆಯಲ್ಲ, ಅದನ್ನು ನೋಡಿ ಗೊತ್ತಾಗುತ್ತೆ ನಿಮಗೆ. ಅದರಲ್ಲಿ ಇದನ್ನು ಮಾಡಿಕೊಂಡು ಇದರಲ್ಲಿ ನೀವು ಇದನ್ನು ಡ್ರಾ ಮಾಡಿಕೊಂಡ್ರೆ ನಿಮಗೆ ನೋಸು ಕರೆಕ್ಟಾಗಿ ಬರುತ್ತೆ. ಪುನೀತ್ ಅವ್ರದ್ದು ಡ್ರಾಯಿಂಗಲ್ಲಿ ಬಿಡಿಸೋದು ಹೇಳ್ಕೊಟ್ಟಿದ್ದೆ ಇದನ್ನು ನಾನು. ಮತ್ತು ನಿಮಗೆ ಹೊಸಬ್ರಾಗಿದ್ದರೆ ಅದಕ್ಕೆ ನೋಡಿ, ಅದನ್ನು ಕೂಡ ನೋಡ್ಬೇಕು ನೀವು. ಅದರಲ್ಲಿ ನಾನು ನಿಮಗೆ ಒಂದೊಂದು ಸ್ಪೆಷಲ್ಲು ಟೆಕ್ನಿಕ್ಸ್ನ ಹೇಳ್ಕೊಟ್ಟಿದ್ದೀನಿ, ಅದನ್ನು ನೋಡಿ ನಿಮಗೆ ಇದು ಗೊತ್ತಾಗುತ್ತೆ, ಆಯಿತಾ?
ಇವೆಲ್ಲ ರಬ್ ಆಗ್ತವೆ, ಆಮೇಲೆ ಅಳಿಸ್ಕೋಬೇಕು. ಆಮೇಲೆ ಇವನ್ನೆಲ್ಲ ಬಾಕ್ಸಲ್ಲೂ ನಮಗೆ ಮೇನು ಡ್ರಾಯಿಂಗ್ ಬೇಕಾಗಿರೋದು ಆಯಿತಾ. ಈ ಬಾಕ್ಸೆಲ್ಲ ನಾವು ಕರೆಕ್ಟಾಗಿ ಏನು ಬೇಡ, ನಾವು ಈ ಬಾಕ್ಸಲ್ಲಿ ಇರೋವಂಥ ಡ್ರಾಯಿಂಗ್ನ ಕರೆಕ್ಟಾಗಿ ಮಾಡಿದರೆ ಮುಗೀತು ಆಯಿತಾ. ಆಮೇಲೆ ಅಳಿಸ್ಕೊಳಕ್ಕೂ ಕೂಡ ಈಸಿ ಆಗಿರಬೇಕು, ಅದಕ್ಕೆ ನಾವು ಲೈಟಾಗಿ ಹಾಕೋಬೇಕು. ನಾನು ಫಸ್ಟಿಗೆ ಹೇಳಿದ್ದೆ ಭಾಳ ಲೈಟಾಗಿ ಹಾಕೋಬೇಕು ಆಯಿತಾ. ಅಳಿಸೋದ್ಲೇ ಹೋಗ್ಬೇಕು ನೋಡಿ. ನಾನು ಅಳಿಸ್ತೀನಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ನೋಡಿ, ಹಾಂ ಇಷ್ಟು ಅಳಿಸೋದ್ಲೇ ನೋಡಿ ಹೋಗ್ಬೇಕಿದು. ಈ ಥರ ಹಾಕೋಬೇಕು ನಾವು ಆಯಿತಾ. ನಾವು ರಬ್ಬಾಗಿ ಭಾಳ ಡಾರ್ಕಾಗಿ ಹಾಕ್ಕೊಂಡ್ರೆ ಅದು ಅಳ್ಕೊಲ್ಲ ಆಯಿತಾ. ನಾನು ನಿಮಗೆ ಇಲ್ಲಿ ಬಿಡಿಸೋದನ್ನ ತೋರಿಸ್ತೀನಿ. ನೋಸ್ ಬಿಡಿಸ್ಕೊಂಡಾಗಿದೆ. ಫಸ್ಟು ನಾವಿಲ್ಲಿ ಒಂದು ಸರ್ಕಲ್ ಹಾಕೋಬೇಕಾಗುತ್ತೆ. ಆಮೇಲೆ ಈ ಥರ ತೊಗೊಂಬಂದು ಇಲ್ಲಿ ಒಂದು ಸ್ವಲ್ಪ ಸರ್ಕಲ್, ಇದು ನೋಡಿ, ಇದು ಚೇಂಜ್ ಇದೆ ಮತ್ತು ಇದು ಚೇಂಜ್ ಇದೆ. ಅಂದರೆ ಆ ಫೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು, ಯಾವ ಥರ ನಿಂತಿರ್ತಾರೆ ಯಾವ ಥರ ಇದೆ ಅಂತ ಡಿಪೆಂಡ್ ಆಗುತ್ತೆ ಆಯಿತಾ. ಮತ್ತು ಇಲ್ಲಿಂದ ಈ ಕಡೆ ತೊಗೊಂಬಂದರೆ ಇಲ್ಲಿಗೆ ಎಂಡ್ ಆಗುತ್ತೆ ಆಯಿತಾ. ನಾವು ಈ ಬಾಕ್ಸಲ್ಲಿ ಕೂಡ ಬಿಡಿಸ್ಕೋಬೋದು. ನಿಮಗೆ ಈ ಬಾಕ್ಸಲ್ಲಿ ಕಷ್ಟ ಆದರೆ ಬಿಡಿಸ್ಕೊಳೋಕ್ಕೆ ಇದನ್ನ ಹಾಕೊಂಡ್ರೆ ಇನ್ನೂ ಸಿಂಪಲ್ ಆಗೋಗುತ್ತೆ, ಅಂದರೆ ಈಸಿಯಾಗಿ ನಾವು ಇನ್ನೂ ಬಿಡಿಸ್ಕೋಬೋದು ಆಯಿತಾ. ನೆಕ್ಸ್ಟು ಈ ಮೆಕ್ಯಾನಿಕ್ ಪೆನ್ಸಿಲಿಂದ ಲಾಸ್ಟ್ ಕೆಲಸ ಇನ್ನು ಫೇಸ್ ಒಳಗಡೆ ಏನಂದರೆ ಇಲ್ಲಿ ಬಿಯರ್ಡ್ ಮಾಡ್ಕೊಳ್ಳೋದು ಬಿಡಿಸ್ಕೊಂಡಾಗಿದೆ. ಅದು ಬಿಯರ್ಡು ಇಲ್ಲೆಲ್ಲ ಇರೋಲ್ಲ, ಅದು ನಿಮಗೆ ಆಮೇಲೆ ನಾವು ಶೇಡಿಂಗ್ ಮಾಡುವಾಗ ಐಡಿಯಾ ಗೊತ್ತಾಗುತ್ತೆ ಯಾವ ಥರ ಅಂತ ಇಲ್ಲೆಲ್ಲ ಇದೆ ಅಂತ. ನಾವು ಆಮೇಲೆ ಶೇಡ್ ಮಾಡುವಾಗ ನಮಗೆ ಐಡಿಯಾ ಸಿಗಬೇಕಾದ್ರೆ ಫಸ್ಟಿಗೆ ನಾವು ಇಲ್ಲೆಲ್ಲ ಮಾರ್ಕ್ ಮಾಡ್ಕೋಬೇಕು, ಎಲ್ಲೆಲ್ಲಿ ಏನೇನು ಯಾವ್ಯಾವ ಥರ ಬರುತ್ತೆ ಅಂತ ನಮಗೆ ಆಮೇಲೆ ಗೊತ್ತಾಗುತ್ತೆ ಆಯಿತಾ. ಇಲ್ಲಿ ನೋಡಿ, ಇಲ್ಲೆಲ್ಲ ನಾವು ಮಾಡ್ಕೊಂಡಿದ್ದೀವಿ, ಆಮೇಲೆ ನಮಗೆ ಗೊತ್ತಾಗುತ್ತೆ. ಆಮೇಲೆ ಈ ಕೆಲಸ ಶೇಡಿಂಗ್ ಕೆಲಸ ಈಸಿ ಆಗುತ್ತೆ ಆಯಿತಾ. ನೆಕ್ಸ್ಟು ಇಲ್ಲಿ ಅವರು ಕೋಟ್ ಹಾಕ್ಕೊಂಡಿದ್ದಾರೆ, ಅದಕ್ಕೆ ಕೋಟು ಮತ್ತು ಇನ್ನೊಂದು ಟೀ ಶರ್ಟ್ನ ಮಾಡ್ತೀನಿ ಆಯಿತಾ. ನೋಡಿ, ಕಂಪ್ಲೀಟ್ ಆಗಿದೆ. ನೆಕ್ಸ್ಟು ಈಗ ಅಳಿಸ್ಕೋಬೇಕು ಆಯಿತಾ. ಅಳಿಸ್ಕೊಂಡ್ರೆ ಮುಗಿಯುತ್ತೆ. ಅಂದರೆ ನಾನು ಇಲ್ಲಿ ನೋಡಿ ಅವರು ಇದನ್ನು ಹಾಕ್ಕೊಂಡಿದ್ರು ಲಾಕೆಟ್ನ, ಅದನ್ನು ಬಿಡಿಸಿದ್ದೀನಿ ಆಯಿತಾ. ಮತ್ತು ಶರ್ಟು, ಕೋಟು ಮತ್ತು ಟೀ ಶರ್ಟು ಬಿಡಿಸಿದ್ದೀನಿ. ಈಗ ಎಲ್ಲ ಕಂಪ್ಲೀಟ್ ಆಗಿದೆ. ಮೆಕ್ಯಾನಿಕ್ ಪೆನ್ಸಿಲಲ್ಲಿ ಬಿಡಿಸೋದು ಎಲ್ಲ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಈಗ ಅಳಿಸ್ಕೋಬೇಕು ಮತ್ತು ಶೇಡಿಂಗ್ ಸ್ಟಾರ್ಟ್ ಆಗುತ್ತೆ ಆಯಿತಾ. ಈಗ ಅಳಿಸ್ಕೊತೀನಿ. ಈಗ ಎಲ್ಲ ರಬ್ ಮಾಡ್ಕೊಂಡಾಗಿದೆ. ನೆಕ್ಸ್ಟು ನೋಡಿ, ನಾನಿಲ್ಲಿ ಪ್ಲೇ ಆಗ್ತಾ ಇದೆಯಲ್ಲ, ಈ ಥರ ಸೆಟ್ಟಿಂಗ್ಸ್ ಮಾಡಿಕೊಂಡ್ರೆ ಈ ಪೋರ್ಟ್ರೇಟು ಅಂದರೆ ನಾವು ಬಿಡಿಸುವಂಥ ಫೋಟೋ ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ಗೆ ಟರ್ನ್ ಆಗುತ್ತೆ. ನಾವು ಈಸಿಯಾಗಿ ಶೇಡ್ ಮಾಡ್ಕೋಬೋದು ಆಯಿತಾ. ಈಗ ನಾನು ಫಸ್ಟು ಸ್ಪೆಕ್ಟ್ಸಿಗೆ HB ಪೆನ್ಸಿಲಿಂದ ಬೇಸ್ ಲೇಯರ್ನ ಹಾಕ್ಕೊತೀನಿ ಆಯಿತಾ. ಸ್ಮರ್ಜ್ ಕೂಡ ಮಾಡ್ಕೊಂಡಾಯಿತು. ನೆಕ್ಸ್ಟು 2B ಪೆನ್ಸಿಲಿಂದ ಇದು ಸೆಕೆಂಡ್ ಲೇಯರು ಹಾಕ್ತಾಯಿದ್ದೀನಿ. ಸ್ಮರ್ಜ್ ಕೂಡ ಮಾಡ್ಕೊಂಡಾಗಿದೆ. ಇದು ಸ್ಪೆಕ್ಟ್ಸು ಕಂಪ್ಲೀಟ್ ಆಗಿದೆ. ನೆಕ್ಸ್ಟು ನಾವು ಇಲ್ಲಿ ಸ್ಕಿನ್ ಶೇಡಿಂಗ್ಗೆ ಬರಬೇಕೀಗ. ಸ್ಕಿನ್ನು ಅಂದರೆ ಫೇಸಿಂದ ಕುತ್ತಿಗೆವರೆಗೂ ಇಲ್ಲಿ ಮಟ್ಟ ಬರುತ್ತೆ ಆಯಿತಾ. ಅದನ್ನು ನಾನು ಫೇಸ್ನ ಶೇಡ್ ಮಾಡ್ತಾಯಿದ್ದೀನಿ. ಇದು 2B ಪೆನ್ಸಿಲ್ನ ತೊಗೊಂಡಿದ್ದೀನಿ. ಸ್ಮೂತಾಗಿ ಈ ಥರ ಶೇಡ್ ಮಾಡ್ತಾ ಇರಬೇಕಾಯ್ತಾ. ಇದು ಬಂದು ಫಸ್ಟ್ ಲೇಯರ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟು ಇದು 4B ಪೆನ್ಸಿಲಿಂದ ಸೆಕೆಂಡ್ ಲೇಯರು. ಇಷ್ಟು ಬಿಯರ್ಡ್ ಮಾಡ್ಕೋಬೇಕು. ಅದಕ್ಕೆ ನಮಗೆ ಫಸ್ಟು 4B ಪೆನ್ಸಿಲಿಂದ ಬೇಸ್ ಲೇಯರ್ನ ಹಾಕ್ಕೋಬೇಕು ಈ ಥರ. ನೆಕ್ಸ್ಟು ಸ್ಮರ್ಜ್ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ 8B ಪೆನ್ಸಿಲಿಂದ ಇದು ಸೆಕೆಂಡ್ ಲೇಯರು, ಇದು ಮತ್ತು ಲಾಸ್ಟ್ ಲೇಯರ್ ಆಗಿದೆ. ಇದು ನಾವು ಬಿಯರ್ಡ್ ಅಂದರೆ ಆ ಹೇರ್ಸು ಬಿಯರ್ಡಲ್ಲಿ ಯಾವ ಥರ ಇದೆ ಆ ಥರ ಸ್ಮರ್ಜ್ ಸ್ಟ್ರೋಕ್ನ ಹಾಕಿ ಸ್ಮರ್ಜ್ ಮಾಡಬೇಕು ಆಯಿತಾ. ನೆಕ್ಸ್ಟು 2B ಪೆನ್ಸಿಲಿಂದ ನಾನು ಲಿಪ್ಸ್ ಮಾಡ್ತಾಯಿದ್ದೀನಿ. ಇದು ಫಸ್ಟು ಲೇಯರ್. ನಾವಿಲ್ಲಿ ಸ್ವಲ್ಪ ಗ್ಯಾಪ್ ಬಿಡಬೇಕಾಗುತ್ತೆ. ಆ ರೆಫರೆನ್ಸ್ ಫೋಟೋದಲ್ಲಿ ಸ್ವಲ್ಪ ಗ್ಯಾಪ್ ಇದೆ ಇಲ್ಲಿ ಲಿಪ್ಸು ಮತ್ತು ಮೇಲ್ಗಡೆ ಇಲ್ಲಿ. ಅದಕ್ಕೆ ಇದನ್ನು ಬ್ಲೆಂಡ್ ಮಾಡ್ಕೋಬೇಕು. ಸೆಕೆಂಡ್ ಲೇಯರ್ ಹಾಕೋಬೇಕು ಆಯಿತಾ. ಲಾಸ್ಟ್ ಲೇಯರ್ ಇದು. ಈಗ ಸ್ಮರ್ಜ್ ಮಾಡ್ಕೋಬೇಕು ಆಯಿತಾ. ಕಂಪ್ಲೀಟ್ ಆಗಿದೆ. ನೆಕ್ಸ್ಟು ಬಿಯರ್ಡು ಇಲ್ಲಿ ಗಡ್ಡ ಇಲ್ಲಿ ಮಾಡ್ತೀನಿ ಆಯಿತಾ. ನೆಕ್ಸ್ಟು 2Bಯಿಂದ ನಾನು ಸ್ಮಾಲ್ ಹೇರ್ಸ್ನ ಮಾಡ್ತಾಯಿದ್ದೀನಿ ಇಲ್ಲಿ ಬಿಯರ್ಡಲ್ಲಿ. ಇದೇ ಥರ ಸ್ಮಾಲ್ ಹೇರ್ಸು ಆ ರೆಫರೆನ್ಸ್ ಫೋಟೋದಲ್ಲಿ ಇದೇ ಥರ ಇದೆ. ಅದಕ್ಕೆ ಇದೇ ಥರ ನಾವು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಬ್ಲೆಂಡ್ ಮಾಡ್ಕೋಬೇಕು.
ಆದಮೇಲೆ ಮತ್ತೆ ನೆಕ್ಸ್ಟು ಇನ್ನೊಂದು ಇದೇ ಥರ ಸ್ಯಾಟಿಸ್ಫೈ ಆಗೋವರೆಗೂ ಇದು ಪೋರ್ಟ್ರೇಟು ಆ ರೆಫರೆನ್ಸ್ ಫೋಟೋದಲ್ಲಿ ಸ್ಯಾಟಿಸ್ಫೈ ಅಂದರೆ ಅದು ಕರೆಕ್ಟಾಗಿ ಬಂದಿದೆ ಅನ್ನೋವರೆಗೂ ನಾವು ಒಂದ್ರ ಮೇಲೆ ಒಂದು ಲೇಯರ್ ಹಾಕ್ತಾ ಬರಬೇಕಾಯ್ತಾ. ನಾನು ಇನ್ನೊಂದು ಲೇಯರು ಇನ್ನೊಂದು ಲೇಯರ್ ಹಾಕ್ಕೋಬೇಕು, ಇನ್ನೂ ಒಟ್ಟು 2 ಲೇಯರ್ ಹಾಕ್ಕೋಬೇಕು. ಅಂದರೆ ಒಂದು ಲೇಯರು ಒಂದು ಲೈಟಾಗಿರೋ ಕಡೆ ಮತ್ತು ಒಂದು ಲೇಯರು ಒಂದು ಡಾರ್ಕ್ ಆಗಿರೋ ಥರ ಅದು ಎಲ್ಲ ಬರುತ್ತೆ. ಅದನ್ನು ತೋರಿಸ್ತೀನಿ ನಿಮಗೆ. ಡಾರ್ಕ್ ಇರೋ ಕಡೆ ಡಾರ್ಕ್ ಹಾಕ್ಕೋಬೇಕು, ಇಲ್ಲಿ ಲೈಟ್ ಹಾಕೋಬೇಕು ಆಯಿತಾ. ಈಗ ನಾನು ಫಸ್ಟು ಲೈಟನ್ನು ಹಾಕ್ಕೊತೀನಿ ಆಯಿತಾ. ಫಸ್ಟು ನೋಡಿ, ಇಲ್ಲಿ ಒಂದು ಸ್ವಲ್ಪ ಇದು ಹಾಕ್ಕೊಂಡಿದ್ದೀನಲ್ಲ, ಅಂದರೆ ಸ್ಕೆಚ್ ಹಾಕ್ಕೊಂಡಿದ್ದೆ ನೋಡಿ. ಇಲ್ಲಿ ಈ ಕಡೆ ಪಾರ್ಟು, ಇದು ಮೇಲಿನ ಪಾರ್ಟ್ ಇದೆಯಲ್ಲ, ಇದು ಲೈಟಾಗಿದೆ, ಇದು ಡಾರ್ಕ್ ಆಗಿದೆ, ಇದು ಇದು ಮತ್ತು ಇಲ್ಲಿವರೆಗೂ ಇದು ಡಾರ್ಕ್ ಆಗಿದೆ, ಇಲ್ಲಿ ಸ್ವಲ್ಪ ಲೈಟ್ ಆಗಿದೆ. ಅದಕ್ಕೆ ನಾವು ಒಂದು ಸ್ವಲ್ಪ ಫಸ್ಟು ನಾವು ಪೋರ್ಷನ್ನ ಈ ಪೋರ್ಷನ್ ಈ ಪೋರ್ಷನ್ ಅಂತ ನಾವು ಕರೆಕ್ಟಾಗಿ ಒಂದು ಸ್ಕೆಚ್ ಹಾಕೋಬೇಕು ಫಸ್ಟು ಶೇಡ್ ಮಾಡುವಾಗ ಬಿಯರ್ಡ್ನ. ಆಮೇಲೆ ನಾವು ಇಲ್ಲಿ ನೆಕ್ಸ್ಟ್ ಲೇಯರ್ ಇದು 4B ಪೆನ್ಸಿಲಿಂದ ಈ ಥರ ನಾವು ಕ್ರಾಸಾಗಿ ಹಾಕ್ತಾ ಬರಬೇಕು. ಆ ರೆಫರೆನ್ಸ್ ಫೋಟೋದಲ್ಲಿ ಇನ್ನೂ ಡಾರ್ಕ್ ಇದೆ ಈ ಪಾರ್ಟಲ್ಲೆಲ್ಲ, ಅದಕ್ಕೆ ನಾನು ಇನ್ನೂ ಡಾರ್ಕ್ ಮಾಡ್ತಾಯಿದ್ದೀನಿ. ಸ್ಯಾಟಿಸ್ಫೈ ಆಗಲಿಲ್ಲ ಆ ಲೇಯರು, ಅದಕ್ಕೆ ಈ ಲೇಯರ್ನ ಮಾಡ್ತಾಯಿದ್ದೀನಿ. ನೀವು ಯಾವಾಗಲೂ ಬಿಯರ್ಡು ಮತ್ತು ಹೇರ್ಸ್ ಎಲ್ಲ ಮಾಡುವಾಗ ನೀವು ಪೆನ್ಸಿಲ್ ಪಾಯಿಂಟ್ನ ಯಾವಾಗಲೂ ಶಾರ್ಪ್ ಇಟ್ಕೋಬೇಕು ಆಯಿತಾ. ಇದು ನಾನು 8B ತೊಗೊಂಡು ಲಾಸ್ಟ್ ಲೇಯರ್ ಹಾಕ್ತಾಯಿದ್ದೀನಿ. ಕ್ರಾಸಲ್ಲಿ ಬಿಯರ್ಡ್ನ ಹಾಕ್ತಾ ಬರಬೇಕು. ಇಲ್ಲಿ ಕೂಡ ಬಿಯರ್ಡ್ನ ಹಾಕ್ಕೊಂಡು ಸ್ಮಡ್ಸ್ ಕೂಡ ಮಾಡ್ಕೊಂಡಾಗಿದೆ. ನೆಕ್ಸ್ಟು ಇದಕ್ಕೆ ನಾವು 8B ಪೆನ್ಸಿಲಿಂದ ಇದನ್ನು ಈ ಥರ ಈಗ ಫಸ್ಟು ನಾವು ಬಿಯರ್ಡ್ನ ಕ್ರಾಸಲ್ಲಿ ಮಾಡಿಕೊಂಡು ಈ ಥರ ನಾವು ಶೇಡ್ ಕೊಡಬೇಕಾಗುತ್ತೆ. ಇಲ್ಲಿ ಆ ರೆಫರೆನ್ಸ್ ಫೋಟೋದಲ್ಲಿ ಈ ಥರ ಇದೆಯಲ್ಲ, ಅದಕ್ಕೆ ನಾವು ಇಲ್ಲಿ ಈ ಥರ ಕೊಡಬೇಕಾಗುತ್ತೆ. ಆಯಿತಾ, ಇಷ್ಟೇ. ನೆಕ್ಸ್ಟ್ ಈ ಥರ ಬ್ಲೆಂಡ್ ಮಾಡ್ಕೊತೀನಿ. ಈ ಥರ ಮೆಕ್ಯಾನಿಕ್ ಪೆನ್ಸಿಲಿಂದ ನೋಡಿ, ಈ ಥರ ಕ್ರಾಸ್ ಇದ್ದರೆ ಕ್ರಾಸ್ ಹಾಕೋಬೇಕು ಆಯಿತಾ. ಈ ಥರ ಇದ್ದರೆ ಈ ಥರ, ಕ್ರಾಸ್ ಇದ್ದರೆ ಕ್ರಾಸ್ ಆಯಿತಾ. ಈ ಥರ ಹಾಕೋಬೇಕು. ನೋಡಿ ಯಾವ ಥರ ಕಾಣ್ತಾ ಇದೆ ರಿಯಲಿಸ್ಟಿಕ್ಕು. ಅದಕ್ಕೆ ನಾವು ಈ ಥರ ಹಾಕೋಬೇಕು, ಮೆಕ್ಯಾನಿಕ್ ಪೆನ್ಸಿಲಿಂದ ಹಾಕೋಬೇಕು. ಒಂದು ಸ್ವಲ್ಪ ಬ್ಲೆಂಡ್ ಮಾಡ್ಕೋಬೇಕು ಈ ಥರ.
ಸ್ವಲ್ಪ ಸ್ವಲ್ಪ ಅಷ್ಟೇ, ಮತ್ತು ತೆಳಗಲ್ದು ತೊಗೋಬಾರ್ದು. ಅದನ್ನಷ್ಟೇ ಮೆಕ್ಯಾನಿಕ್ ಪೆನ್ಸಿಲಿಂದ ಮಾಡಿದ್ದಷ್ಟೇ ಸ್ವಲ್ಪ ಬ್ಲೆಂಡ್ ಮಾಡ್ಕೋಬೇಕು ಆಯಿತಾ. ಈ ಥರ ಪೆನ್ಸಿಲಿಂದ ಇದು ಫೇಸ್ ಲೇಯರ್ ಆಗಲ್ಲಿ ಮಾಡ್ಕೊಂಡಿದ್ದೀರಲ್ಲ ನಾನು, ಅದಕ್ಕೆ ಇದನ್ನು ಮಾಡ್ಕೋಬೇಕು. ಇದನ್ನು ಬ್ಲೆಂಡ್ ಮಾಡಿಕೊಂಡು ಮತ್ತು 4B ಪೆನ್ಸಿಲಿಂದ ಹಾಕ್ಕೊಂಡು ಮತ್ತೆ ಬ್ಲೆಂಡ್ ಮಾಡಿದರೆ ಮುಗೀತು ಆಯಿತಾ, ಕಂಪ್ಲೀಟ್ ಆಗುತ್ತೆ. ಫೇಸಲ್ಲಿ ಶೇಡಿಂಗ್ ಕಂಪ್ಲೀಟ್ ಆಗುತ್ತೆ. ಈಗ ನೆಕ್ಸ್ಟು ಹೇರ್ಸಿಗೆ ಬರ್ತೀನಿ ಆಯಿತಾ. ಹೇರ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸೇಮು ಸ್ಕಿನ್ ಶೇಡಿಂಗ್ ಹಾಕಿ ಇಲ್ಲಿ ಡಾರ್ಕ್ನೆಸ್ ಇದ್ದಲ್ಲಿ ಡಾರ್ಕ್ ಶೇಡಿಂಗ್ ಕೊಟ್ಟರೆ ಮುಗೀತು. ನೆಕ್ಸ್ಟು ಹೇರ್ನ ಅದು ಯಾವ ಕಡೆ ಹೋಗಿದೆ, ಹೇರು ಯಾವ ಕಡೆ ಹೋಗಿದೆ ಆ ಥರ ಮಾಡ್ಕೋಬೇಕು. ನಾವು 5B ಪೆನ್ಸಿಲಿಂದ ಬೇಸ್ ಲೇಯರ್ ಹಾಕೊತಿದ್ದೀನಿ ಫಸ್ಟು. ಯಾವ ಕಡೆ ಹೋಗಿದೆ ನೋಡಿ, ಅದು ರೆಫರೆನ್ಸ್ ಫೋಟೋದಲ್ಲಿ ನಿಮಗೆ ಫಸ್ಟು ಅದನ್ನು ನೋಡಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡ್ಕೋಬೇಕು. ಅದು ಮೇನ್ ನಿಮಗೆ ತೋರಿಸಿದ್ನಲ್ಲ ಆಗಲ್ಲೇ, ಆ ಥರ ಎಫೆಕ್ಟ್ ಹಾಕಿದರೆ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗುತ್ತೆ. ಅದನ್ನು ಮಾಡಿಕೊಂಡು ಈ ಥರ ಹೇರ್ಸ್ನ ಮಾಡ್ತಾ ಬನ್ನಿ ಆಯಿತಾ. ಯಾವ ಥರ ಇದೆ ನೋಡಿ ಅದೇ ಥರ ಮಾಡ್ಕೊತ ಬರಬೇಕು ಆಯಿತಾ. ಫಸ್ಟು ಇದನ್ನು ಶಾರ್ಪ್ ಎಡ್ಜಿಂದಲೇ ಮಾಡಬೇಕು ಆಯಿತಾ. ನೀವು ಇದನ್ನು ಯಾವಾಗಲೂ ಹೇರ್ಸ್ ಆಯಿತು, ಬಿಯರ್ಡ್ ಎಲ್ಲ ಆದರೂ ಶಾರ್ಪ ಪೆನ್ಸಿಲ್ ಪಾಯಿಂಟ್ನ ಶಾರ್ಪ್ ಇಟ್ಕೊಳ್ಳಿ ಆಯಿತಾ. ಈಗ ನಾನು ಇದನ್ನು ಕಂಪ್ಲೀಟ್ ಮಾಡ್ಕೊತೀನಿ. ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು 8B ಪೆನ್ಸಿಲಿಂದ ಸೆಕೆಂಡ್ ಲೇಯರ್ ಹಾಕಬೇಕು. ಅದೇ ಸ್ಟ್ರೋಕ್ಸಲ್ಲಿ ಈ ಥರ ಹಾಕಬೇಕು ಆಯಿತಾ. ಪ್ಯಾಚಸ್ನ ಮಾಡ್ಕೊತಾ ಇದ್ದೀನಿ ಇಲ್ಲಿ. ನೆಕ್ಸ್ಟು ಈ ಥರ ಸ್ವಲ್ಪ ಸ್ವಲ್ಪ ಇರುತ್ತಲ್ಲ, ಲಾಸ್ಟ್ ಲೇಯರು 10Bಯಿಂದ ಮಾಡ್ಕೋಬೇಕು ಆಯಿತಾ. ಶೇಡ್ ಮಾಡಬಾರ್ದು ಈ ಕೂದಲಲ್ಲಿ ಮಾತ್ರ ಫುಲ್ಲು ಶೇಡ್ ಯಾವಾಗಲೂ ಮಾಡಬಾರ್ದು. ಈ ಥರ ಹೇರ್ಸ್ ಅಷ್ಟೇ ಈ 10B ಪೆನ್ಸಿಲಲ್ಲಿ ಈ ಥರ ಎಲ್ಲ ಮಾಡ್ಕೋಬೇಕು ಆಯಿತಾ. ಯಾವಾಗಲೂ ನಾವು ಶೇಡ್ ಮಾಡಬಾರ್ದು ಆಯಿತಾ. ಇದನ್ನು ಮಾಡ್ಕೊಂಡ್ಮೇಲೆ ಲಾಸ್ಟ್ ಲೇಯರ್ ಇದು, ಇದನ್ನು ಮಾಡ್ಕೊಂಡ್ಮೇಲೆ ವೈಟ್ ಪ್ಯಾಚಸ್ನ ಮಾಡಿದರೆ ಮುಗಿಯುತ್ತೆ. ಓಕೆನಾ? ಅರ್ಜಿ ಮಾಡ್ಕೋಬೇಕು. ಇದ್ರ ನೆಕ್ಸ್ಟು ವೈಟ್ ಪ್ಯಾಚಸ್ನ ಮಾಡ್ಕೊತೀನಿ ಆಯಿತಾ, ಮುಗಿಯುತ್ತೆ. ಮೆಕ್ಯಾನಿಕ್ ಪೆನ್ಸಿಲಿಂದ ಏನೇನು ಸ್ಮಾಲ್ ಹೇರ್ಸ್ ಇದೆಯಲ್ಲ ಅದನ್ನೆಲ್ಲ ಮಾಡ್ಕೋಬೇಕು ಆಯಿತಾ. ಈ ಥರ ಸ್ಮಾಲ್ ಹೇರ್ಸ್ ಎಲ್ಲ ಇರುತ್ತಲ್ಲ ಮಾಡ್ಕೊತೀನಿ. ಸ್ಕಿನ್ ಶೇಡಿಂಗ್ ಕೊಡಬೇಕು. ಅದರ ನೆಕ್ಸ್ಟು ಇದು ಕೋಟ್ ಇದೆ ಇಲ್ಲಿ, ಇದನ್ನು ಫುಲ್ಲು ಬ್ಲ್ಯಾಕ್ ಮಾಡಬೇಕು. ಇಷ್ಟು ಹೇರ್ನಷ್ಟು ಬ್ಲ್ಯಾಕ್ ಮಾಡ್ಕೋಬೇಕಿಲ್ಲಿ, ಅದಿಷ್ಟು ಮಾಡ್ತೀನಿ ಈಗ. ಕಂಪ್ಲೀಟ್ ಆಯಿತು ಇದು, ಈ ಪಾರ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ನೆಕ್ಸ್ಟು ಈ ಕೋಟ್ನ ಫುಲ್ ಡಾರ್ಕಾಗಿ ಮಾಡ್ಕೋಬೇಕು ಅಷ್ಟೇ. ಹೇರ್ಸ್ ಆಗಲ್ಲ ಹೇಳಿದ್ನಲ್ಲ, ಹೇರ್ಸ್ ಟೈಪು ಇದನ್ನು ಫುಲ್ ಡಾರ್ಕಾಗಿ ಮಾಡಿಕೊಂಡ್ರೆ ಮುಗೀತು ಆಯಿತಾ. ಕಂಪ್ಲೀಟ್ ಆಗಿದೆ. ಇದಾಗಿತ್ತು ನನ್ನ ಸುದೀಪ್ ಅವ್ರದ್ದು ಪೋರ್ಟ್ರೇಟ್ ಮಾಡೋ video. Thank you for watching this video friends. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye. ಈಗ ನೀವು ಸಿನಿಮ್ಯಾಟಿಕ್ಸ್ ನೋಡ್ಕೊಂಬನ್ನಿ.
ದಾದಾ ಯಾರು ಗೊತ್ತಾ? ತಲಾ ಸ್ವಾಗ್ ಗೊತ್ತಾ? ಸುಖ ಸ್ಟೈಲ್ ಗೊತ್ತಾ? ಜಗ ಸೈ ಗೊತ್ತಾ? ಕನಕನ್ ಬಂದರೆ ಬಾಸ್ ಮರಣ ಮಾರಣ ಮಾಸ್. Hello entry song ready, cutout 6 ಅಡಿ, ಟಕ್ಕನ್ ಸೈಡು ಬಿಡಿ, ಟೈಟ್ ಆಗೋದ್ರು ಫುಲ್ ಸ್ಟಡಿ. ಸೈಕೋ ಸೈತಾನ್ ಪಕ್ಕ ಮೆಂಟಲೇ, ವೈಲೆಂಟ್ ಆದ್ರೂ ಹಾರ್ಟು ಜಂಟಲೇ.